ಒಳ್ಳೇದು ಮಾಡಲಿ ಭಗವಂತ ಹಾಗೆ ಅಂತೇಳಿ. ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ನಾನು ಕೇಳ್ತಾ ಇದ್ದೆ, ಹಾಗೆ ಮಾತನಾಡ್ತಾ ಇದ್ದೆ, ಸರ್ ಯಾವಾಗಲೂ ಮಳೆ ಬರ್ತಾ ಬೆಂಗಳೂರು ಮಹಾನಗರಕ್ಕೆ, ಮಳೆ ಬಂದಾಗ ಮಾತ್ರ ಜನಪ್ರತಿನಿಧಿಗಳು ಬಿ ಬಿ ಎಂ ಪಿ ಅವರು ಬಂದು ಆ ಕಷ್ಟಗಳು ನೋಡುವಂಥ ವಾತಾವರಣ ಬಹಳ ಸರಿ ನೋಡಿದ್ದೀನಿ. ಅವರು ಶಾಶ್ವತ ಪರಿಹಾರನೇ ಇಲ್ಲ. ಎಷ್ಟು ಸರಿ ಒಂದ್ಸರಿ ಮಳೆ ಬಂದ್ರೆ ಗೊತ್ತಾಗಲ್ವೇನು ಅಧಿಕಾರಿಗಳಿಗೆ? ಒಂದ್ಸರಿ ಮಳೆ ಬಂದ್ರೆ ಗೊತ್ತಾಗಲ್ವಾ ಯಾವ ಎಲ್ಲೆಲ್ಲಿ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಹಾಗೆ ಅಂತೇಳಿ. ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ಒಳ್ಳೆ ಒಳ್ಳೆ ಮಾತನ್ನು ಹೇಳಿದ್ರು ನನ್ನ ಹತ್ರ, ಇಲ್ಲ ಬುದ್ಧಿ, ನಾನು ಶಾಶ್ವತವಾದಂಥ ಪರಿಹಾರನ ಬೆಂಗಳೂರು ನಗರಕ್ಕೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ನಾವು ಅದನ್ನ ಭರವಸೆ ಕೊಟ್ಟರೆ ನಾವೇನು ಒಪ್ಪಲ್ಲ, ಅದನ್ನ ಚಾಚು ತಪ್ಪದೆ ಅಲ್ಲ.
ಭರವಸೆ ಅಲ್ಲ, ಈಗಾಗಲೇ ಯೋಜನೆ ಮಾಡಿ ಅದಕ್ಕೆ ಹಣ ಕೊಟ್ಟು ಕಾಮಗಾರಿ ನಡೆದಿದೆ ಬುದ್ಧಿ. ನಾನು ಹಿಂದಿನವರಂಗೆ ಭರವಸೆ ಕೊಡುವಂತ ಮುಖ್ಯಮಂತ್ರಿ ಅಲ್ಲ. ಮಾಡ್ತಿದ್ರೆ ಮಾಡ್ತೇನೆ ಅಂತ ಹೇಳ್ತೀನಿ, ಇಲ್ಲದಿದ್ರೆ ಇಲ್ಲ ಅಂತ ಹೇಳ್ತೀನಿ. ಅದರಲ್ಲಿ ಏನಿದೆ, ನನಗೆ ಯಾರ್ದು ಭಯ ಇಲ್ಲ, ಏನೂ ಇಲ್ಲ. ನನಗೆ ಮಹದೇವಪುರ್ಗೆ ಕೊಟ್ಟಿದ್ದೇನೆ.
ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ಬಹಳ ಬಹಳ ಸಂತೋಷ, ತುಂಬಾ ತುಂಬಾ ಸಂತೋಷ. ಇಲ್ಲ ಇಲ್ಲ, ನಾನು ಸೇರಿಸಿಲ್ಲ, ಅಲ್ಲಲ್ಲ, ನಾನು ಅದು ಹೇಳಕ್ ಬಂದು ನೀವು ಮೈಕಿಸ್ಕೊಂಡ್ರಿ. ನಾವು ಇಲ್ಲ ಇಲ್ಲ, ನಾನು ನಾನು ಗಮನಿಸಿದ್ದೇನೆ, ಮುಖ್ಯಮಂತ್ರಿಗಳ ಕಾರ್ಯವೈಖರಿ ನಾನು ಗಮನಿಸಿದ್ದೇನೆ. ಉದಾಹರಣೆಗೆ ನಮ್ಮೆಲ್ಲ ಹಿಂದುಳಿದ ಮಠಾಧಿಪತಿ ವಿಚಾರಕ್ಕೆ ನಾನು ಬರ್ತೀನಿ. ಅವ್ರನ್ನ ಅನೇಕ ಸಾರಿ ಭೇಟಿ ಮಾಡಿದ್ರು ಕೂಡ ನಮ್ಗೆ ಯಾವಾಗಲೂ ಅವರು ಭರವಸೆ ಹೇಳಿಲ್ಲ, ಹಣ ಕೊಟ್ಟೆ ಮಾತನಾಡಿಸಿದ್ದಾರೆ. ನೂರಾರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟು ಆ ಎಲ್ಲ ಹಿಂದುಳಿದ ಮಠಗಳಿಗೆ ಇವತ್ತು ಹಾಸ್ಟೆಲ್ಲು, ಶಾಲೆ, ಕಾಲೇಜು ಕಟ್ಟಲಿಕ್ಕೆ ಅವರು ಸಹಕಾರ ಮಾಡಿದ್ದಾರೆ. ನಾವು ನಿಮ್ಮನ್ನು ಆ ಗುಂಪಿಗೆ ಸೇರಿಸಲ್ಲ, ನಿಮ್ಮನ್ನು ನಾವು ಬೇರೆ ಗುಂಪಿಗೆ ಸೇರಿಸಿ ಮಾತನಾಡ್ತೀವಿ ಮುಖ್ಯಮಂತ್ರಿಗಳು. ಆಮೇಲೆ ಮೊನ್ನೆ ನಾನು ಇತ್ತೀಚೆಗೆ ಗಮನಿಸ್ತಾ ಇದ್ದೀನಿ ಅವ್ರನ್ನ, ಅವ್ರು ಎಲ್ಲೇ ಭಾಷಣ ಮಾಡ್ತಾ ಇದ್ದಾರೆ ಒಬ್ಬ ರಾಜಕಾರಣಿಯಾಗಿ ಮಾತನಾಡ್ತಾ ಇಲ್ಲ ಅವರು. ಇವತ್ತು ರಾಜಕೀಯದಲ್ಲಿ ಅವ್ರನ್ನ ಬೈಯೋದು, ಇವ್ರನ್ನ ಬೈಯೋದು, ಅವ್ರನ್ನ ತೆಗಳೋದು, ಅವ್ರ ಹಂಗೆ ಇವ್ರ ಹಿಂಗೆ ಏನೇನೋ ಮಾತನಾಡುವಂತ ವ್ಯವಸ್ಥೆಯಲ್ಲಿ ಮನೆ ಮುಖ್ಯಮಂತ್ರಿಗಳು ಯಾವುದನ್ನು ಕೂಡ ಯಾರನ್ನೂ ಮಾತನಾಡ್ತಿಲ್ಲ, ಅದರ ಅವಶ್ಯಕತೆ ಇಲ್ಲ. ಅವ್ರು ಹೇಳಿದ್ರು, ನನಗೆ ಜನರ ಸಂಕಷ್ಟ ಮುಖ್ಯ ಸ್ವಾಮೀಜಿ. ಅದಕ್ಕೆ ಅವರು ಯಾರನ್ನು ತೆಗಳೋದು ಇಲ್ಲ, ಯಾರನ್ನು ಹೊಗಳೋದು ಇಲ್ಲ. ಅವ್ರು ನೇರವಾಗಿ ತಂದೇನು ಕಾರ್ಯಕ್ರಮಗಳಿದಾವೆ ಸರ್ಕಾರದ್ದು ಅದನ್ನು ಅನುಷ್ಠಾನಗೊಳಿಸುವಂತ ಎಲ್ಲ ವಿಚಾರಗಳನ್ನ ತುಂಬಾ ಚೆನ್ನಾಗಿ ಮುಖ್ಯಮಂತ್ರಿ ಮಾಡಿದ್ರೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ನನಗೆ ಬಹಳ ಇಷ್ಟ ಆಯ್ತು ನನಗೆ. ಹಾಗೆ ಮುಂದುವರಿ ಒಳ್ಳೇದು ಮಾಡಲಿ ಭಗವಂತ ಹಾಗೆ ಅಂತೇಳಿ. ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ನಾನು ಕೇಳ್ತಾ ಇದ್ದೆ, ಹಾಗೆ ಮಾತನಾಡ್ತಾ ಇದ್ದೆ, ಸರ್ ಯಾವಾಗಲೂ ಮಳೆ ಬರ್ತಾ ಬೆಂಗಳೂರು ಮಹಾನಗರಕ್ಕೆ, ಮಳೆ ಬಂದಾಗ ಮಾತ್ರ ಜನಪ್ರತಿನಿಧಿಗಳು ಬಿ ಬಿ ಎಂ ಪಿ ಅವರು ಬಂದು ಆ ಕಷ್ಟಗಳು ನೋಡುವಂಥ ವಾತಾವರಣ ಬಹಳ ಸರಿ ನೋಡಿದ್ದೀನಿ. ಅವರು ಶಾಶ್ವತ ಪರಿಹಾರನೇ ಇಲ್ಲ. ಎಷ್ಟು ಸರಿ ಒಂದ್ಸರಿ ಮಳೆ ಬಂದ್ರೆ ಗೊತ್ತಾಗಲ್ವೇನು ಅಧಿಕಾರಿಗಳಿಗೆ? ಒಂದ್ಸರಿ ಮಳೆ ಬಂದ್ರೆ ಗೊತ್ತಾಗಲ್ವಾ ಯಾವ ಎಲ್ಲೆಲ್ಲಿ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಹಾಗೆ ಅಂತೇಳಿ. ಅದಕ್ಕೆ ಮುಖ್ಯಮಂತ್ರಿಗಳು ಬಹಳ ಒಳ್ಳೆ ಒಳ್ಳೆ ಮಾತನ್ನು ಹೇಳಿದ್ರು ನನ್ನ ಹತ್ರ, ಇಲ್ಲ ಬುದ್ಧಿ, ನಾನು ಶಾಶ್ವತವಾದಂಥ ಪರಿಹಾರನ ಬೆಂಗಳೂರು ನಗರಕ್ಕೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ದಾರೆ. ನಾವು ಅದನ್ನ ಭರವಸೆ ಕೊಟ್ಟರೆ ನಾವೇನು ಒಪ್ಪಲ್ಲ, ಅದನ್ನ ಚಾಚು ತಪ್ಪದೆ ಅಲ್ಲ.
ಭರವಸೆ ಅಲ್ಲ, ಈಗಾಗಲೇ ಯೋಜನೆ ಮಾಡಿ ಅದಕ್ಕೆ ಹಣ ಕೊಟ್ಟು ಕಾಮಗಾರಿ ನಡೆದಿದೆ ಬುದ್ಧಿ. ನಾನು ಹಿಂದಿನವರಂಗೆ ಭರವಸೆ ಕೊಡುವಂಥ ಮುಖ್ಯಮಂತ್ರಿ ಅಲ್ಲ. ಮಾಡ್ತಿದ್ರೆ ಮಾಡ್ತೇನೆ ಅಂತ ಹೇಳ್ತೀನಿ, ಇಲ್ಲದಿದ್ರೆ ಇಲ್ಲ ಅಂತ ಹೇಳ್ತೀನಿ. ಅದರಲ್ಲಿ ಏನಿದೆ? ನನಗೆ ಯಾರ್ದು ಭಯ ಇಲ್ಲ, ಏನೂ ಇಲ್ಲ. ನನಗೆ ಮಹದೇವಪುರ್ಗೆ ಕೊಟ್ಟಿದ್ದೇನೆ.
ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ಭಾಳ ಭಾಳ ಸಂತೋಷ, ತುಂಬಾ ತುಂಬಾ ಸಂತೋಷ. ಇಲ್ಲ ಇಲ್ಲ, ನಾನು ಸೇರಿಸಿಲ್ಲ, ಅಲ್ಲಲ್ಲ, ನಾನು ಅದು ಹೇಳಕ್ ಬಂದು ನೀವು ಮೈಕಿಸ್ಕೊಂಡ್ರಿ. ನಾನು ನಾವು ಇಲ್ಲ ಇಲ್ಲ ನಾನು ನಾನು ಗಮನಿಸಿದ್ದೇನೆ, ಮುಖ್ಯಮಂತ್ರಿಗಳ ಕಾರ್ಯವೈಖರಿ ನಾನು ಗಮನಿಸಿದ್ದೇನೆ. ಉದಾಹರಣೆಗೆ ನಮ್ಮೆಲ್ಲ ಹಿಂದುಳಿದ ಮಠಾಧಿಪತಿ ವಿಚಾರಕ್ಕೆ ನಾನು ಬರ್ತೀನಿ. ಅವ್ರನ್ನ ಅನೇಕ ಸಾರಿ ಭೇಟಿ ಮಾಡಿದ್ರು ಕೂಡ ನಮ್ಗೆ ಯಾವಾಗಲೂ ಅವರು ಭರವಸೆ ಹೇಳಿಲ್ಲ, ಹಣ ಕೊಟ್ಟೆ ಮಾತನಾಡಿಸಿದ್ದಾರೆ. ನೂರಾರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟು ಆ ಎಲ್ಲ ಹಿಂದುಳಿದ ಮಠಗಳಿಗೆ ಇವತ್ತು ಹಾಸ್ಟೆಲ್ಲು, ಶಾಲೆ, ಕಾಲೇಜು ಕಟ್ಟಲಿಕ್ಕೆ ಅವರು ಸಹಕಾರ ಮಾಡಿದ್ದಾರೆ. ನಾವು ನಿಮ್ಮನ್ನು ಆ ಗುಂಪಿಗೆ ಸೇರಿಸಲ್ಲ, ನಿಮ್ಮನ್ನು ನಾವು ಬೇರೆ ಗುಂಪಿಗೆ ಸೇರಿಸಿ ಮಾತನಾಡ್ತೀವಿ ಮುಖ್ಯಮಂತ್ರಿಗಳು. ಆಮೇಲೆ ಮೊನ್ನೆ ನಾನು ಇತ್ತೀಚೆಗೆ ಗಮನಿಸ್ತಾ ಇದ್ದೀನಿ ಅವ್ರನ್ನ, ಅವ್ರೆಲ್ಲೇ ಭಾಷಣ ಮಾಡ್ತಾ ಇದ್ದಾರೆ, ಒಬ್ಬ ರಾಜಕಾರಣಿಯಾಗಿ ಮಾತನಾಡ್ತಾ ಇಲ್ಲ ಅವರು. ಇವತ್ತು ರಾಜಕೀಯದಲ್ಲಿ ಅವ್ರನ್ನ ಬೈಯೋದು, ಇವ್ರನ್ನ ಬೈಯೋದು, ಅವ್ರನ್ನ ತೆಗಳೋದು, ಅವ್ರ ಹಂಗೆ ಇವ್ರ ಹಿಂಗೆ ಏನೇನೋ ಮಾತನಾಡುವಂತ ವ್ಯವಸ್ಥೆಯಲ್ಲಿ ಮನೆ ಮುಖ್ಯಮಂತ್ರಿಗಳು ಯಾವುದನ್ನು ಕೂಡ ಯಾರನ್ನೂ ಮಾತನಾಡ್ತಿಲ್ಲ, ಅದರ ಅವಶ್ಯಕತೆ ಇಲ್ಲ. ಅವ್ರು ಹೇಳಿದ್ರು, ನನಗೆ ಜನರ ಸಂಕಷ್ಟ ಮುಖ್ಯ ಸ್ವಾಮೀಜಿ. ಅದಕ್ಕೆ ಅವರು ಯಾರನ್ನು ತೆಗಳೋದು ಇಲ್ಲ, ಯಾರನ್ನು ಹೊಗಳೋದು ಇಲ್ಲ. ಅವ್ರು ನೇರವಾಗಿ ತಂದೇನು ಕಾರ್ಯಕ್ರಮಗಳಿದಾವೆ ಸರ್ಕಾರದ್ದು ಅದನ್ನು ಅನುಷ್ಠಾನಗೊಳಿಸುವಂತ ಎಲ್ಲ ವಿಚಾರಗಳನ್ನ ತುಂಬಾ ಚೆನ್ನಾಗಿ ಮುಖ್ಯಮಂತ್ರಿ ಮಾಡಿದ್ರೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ನನಗೆ ಬಹಳ ಇಷ್ಟ ಆಯ್ತು ನನಗೆ. ಹಾಗೆ ಮುಂದೆ.